ಹಾಯ್, ನಾನು Krishna, welcome to the KC show. So ಇವತ್ತಿನ ಹೊಸ ವೀಡಿಯೋಗೆ, ಫುಡ್ ರಿವ್ಯೂ ವೀಡಿಯೋಗೆ ಸ್ವಾಗತ. ಸೊ ಆ್ಯಕ್ಚುಲಾಗಿ ಈ ಒಂದು ಕಂಟೆಂಟ್ನ ಸ್ಟಾರ್ಟ್ ಅಥವಾ ಈ ಒಂದು ಸೀರೀಸ್ನ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲ ಆ್ಯಪ್ಸ್ ಇದೆ, ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅಂತ ಗೊತ್ತಾಗೋದಿಲ್ಲ. ಅಂತಹದಕ್ಕೋಸ್ಕರ ಈ ಒಂದು ಸೀರೀಸ್ನ ನೋಡಿಕೊಂಡು ಯಾವ ಊಟ ಆರ್ಡ್ರ್ ಮಾಡ್ಬೋದು ಅಥವಾ ಯಾವ ಸ್ನ್ಯಾಕ್ಸು ಯಾವುದು ಏನು ಎಲ್ಲ ಆರ್ಡ್ರ್ ಮಾಡ್ಬೋದು ಅಂತ ಒಂದು ಐಡಿಯಾ ಸಿಗ್ತದೆ. ಅದಕ್ಕೋಸ್ಕರ ಈ ಒಂದು ಸೀರೀಸ್. ಓಕೆ, ಸೊ ಸೀರೀಸಿಗೆ ಇನ್ನೂ ಹೆಸರು ಕೊಡಲಿಲ್ಲ, ಕಾಮೆಂಟ್ಸಲ್ಲಿ ತಿಳಿಸಿ. ಸೊ ಇವತ್ತು ನಾನು ಆರ್ಡರ್ ಮಾಡಿರುವಂಥದ್ದು ಬಾಬಾಯಿ ಟಿಫಿನ್ಸ್ ಅಂತ. ಇದು ಆಂಧ್ರ ಸ್ಟೈಲ್ ಏನು ಊಟ ಅಥವಾ ಮೀಲ್ಸ್ ಎಲ್ಲವನ್ನು ಸರ್ವ್ ಮಾಡ್ತದೆ. ಸೊ ನಾನು ಇವತ್ತು ಆರ್ಡರ್ ಮಾಡಿರುವಂಥದ್ದು Andhra style veg meal. Okay, so ಇದಕ್ಕೆ ನನಗೆ ಆ್ಯಕ್ಚುಲಾಗಿ ಪ್ರೈಸ್ 215 ಅಂತ ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ತೋರಿಸ್ತದೆ. ಬಟ್ ಆಫರಲ್ಲಿ ನನಗೆ 188 ರುಪೀಸ್ ಸಿಕ್ಕಿತ್ತು, ಆಯಿತಾ. ಸೊ ವರ್ತಾ ಏನಿದೆ ಎಲ್ಲವನ್ನು ತಿಳಿಸ್ತೀನಿ. ಸೊ ಪ್ಯಾಕೇಜಿಂಗ್ ನಮಗೆ ಈ ರೀತಿ ಬರುತ್ತೆ. ಇದರ ಒಳಗಡೆ ಒಂದು ಅಲ್ಯೂಮಿನಿಯಂ ಫಾಯಿಲ್ ಇದೆ. ಬನ್ನಿ ಓಪನ್ ಇವಾಗಲೇ ಮಾಡುವ. ಸೊ ಈ ಅಲ್ಯೂಮಿನಿಯಂ ಫಾಯಿಲ್ ಒಳಗೆ ಸಂಡಿಗೆ ಆ್ಯಂಡ್ ಒಂದು ಮೆಣಸು, ಸೊ ಇಷ್ಟನ್ನು ಕೊಟ್ಟಿದ್ದಾರೆ. ಸಂಡಿಗೆ ಅಂದರೆ ತುಂಬ ಇದೆ, ಒಂದು ಎರಡು ಪೀಸ್ ಅಲ್ಲ. ಸೊ ಇದಾದಮೇಲೆ ಇನ್ನೊಂದು ಫಾಯಿಲ್ ಇದೆ. ಇದರಲ್ಲಿ ನನಗೆ ಗೊತ್ತಿರುವ ಹಾಗೆ ಚಪಾತಿ, ಅಂದರೆ ಆಂಧ್ರ ಸ್ಟೈಲ್ ಫುಲ್ ಮೀಲ್ಸ್ ಇದು. ಸೊ ಹಾಗಾಗಿ ಇದರೊಳಗೆ ಒಂದು ಸಿಂಗಲ್ ಚಪಾತಿ ಕೊಟ್ಟಿದ್ದಾರೆ. ಓಕೆ, ಕ್ವಾಂಟಿಟಿ ನನಗೆ ಹೆವಿನೇ ಕಾಣ್ತಿದೆ, ಆಯಿತಾ. ಇದೊಂದು ಸಾರು ಕೊಟ್ಟಿದ್ದಾರೆ, ಒಂದು ಕಂಟೈನರಲ್ಲಿ, ಸಣ್ಣ ಕಂಟೈನರಲ್ಲಿ ಸಾರು ಕೊಟ್ಟಿದ್ದಾರೆ. Oh shit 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 shit, seriously. So ಸಣ್ಣ ಈ ಒಂದು ಕಂಟೈನರಲ್ಲಿ ತುಪ್ಪ ಕೊಟ್ಟಿದ್ದಾರೆ, ಸ್ವಲ್ಪ ಆ್ಯಕ್ಚುಲಿ ಚೆಲ್ಲಿದೆ. ಸೊ ಇದೊಂದು ಸೈಡಿಗೆ ಇಡುವ. ನೆಕ್ಸ್ಟ್ ಇದರಲ್ಲಿ ಒಂದು ಗನ್ ಪೌಡ್ರ್ ಕೊಟ್ಟಿದ್ದಾರೆ. I love gun powder, ಆಯಿತಾ. ಸೊ ಇದು ನಮ್ಮ ಊರಲ್ಲಿ ಆದರೆ ಏನೋ ಬೇರೆ ಕರಿತೇವೆ ನಾವು ಇದಕ್ಕೆ, ಆಂಧ್ರದಲ್ಲಿ ಗನ್ ಪೌಡ್ರ್ ಅಂತ ಕರೀತಾರೆ. ಅದಾದಮೇಲೆ ಇನ್ನೊಂದು ಸಾರು, ಲೈಕ್ ಇದು ನೋಡಲಿಕ್ಕೆ ನಮಗೆ ತೋವೆ ಥರ ಇದೆ. ತೋವೆ ಅಂತೇಳಿದ್ರೆ ಏನು ನಮ್ಮಲ್ಲಿ ಹಾಗೆ ಕರೆಯೋದಪ್ಪ, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಎರಡು ಡಿಸ್ಪೋಸಬಲ್ ಸ್ಪೂನ್ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಕಂಟೈನರಲ್ಲಿ ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಇದರಲ್ಲಿ ಏನೇನಿದೆ ಅಂತ ಓಪನ್ ಮಾಡಿ ಪರ್ಫೆಕ್ಟಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಚಪಾತಿ ಆ್ಯಂಡ್ ಇದಕ್ಕೆಲ್ಲ ಇನ್ನೊಂದು ಪ್ಲೇಟ್ ಕೂಡ ತೊಗೊಂಡು ಬರ್ತೀನಿ. ಓಕೆ, ಸೊ ಇವಾಗ ಇಷ್ಟೇನು ಐಟಮ್ಸ್ ಕೊಟ್ಟಿದ್ದಾರೆ. ಫಸ್ಟಿಗೆ ನನಗೆ ಸಂಡಿಗೆ ತೋರಿಸ್ತಾನೆ. ಸೊ ಇಷ್ಟು ಸಂಡಿಗೆ ಕೊಟ್ಟಿದ್ದಾರೆ. ಸೊ ನೋಡಬಹುದು, ಇಷ್ಟು ಸಂಡಿಗೆ ಆ್ಯಂಡ್ ಮೆಣಸಿದೆ. ಸೊ ಅದಾದಮೇಲೆ ಚಪಾತಿ ಇದೆಯಲ್ಲ, ಒಂದು ಸಿಂಗಲ್ ಚಪಾತಿ ಕೊಟ್ಟಿದ್ದಾರೆ. ಸೊ ಸೈಜ್ ನೋಡೋದಾದರೆ ಒಂದು ಒಳ್ಳೆ ಸೈಜ್, ನಾರ್ಮಲ್. ಸೊ ಅದಾದಮೇಲೆ ಈ ಒಂದು ಪ್ಲಾಸ್ಟಿಕ್ ಸಂದಿ ಸಾಂಬಾರೆಲ್ಲ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವ್ರದ್ದು ಗನ್ ಪೌಡ್ರ್ ಎಕ್ಸ್ಟ್ರಾ ಒಂದು ಪ್ಯಾಕೆಟಲ್ಲಿ ಮಾರ್ತಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಎತ್ತಾಕೊಂಡು ಬಂದಿದ್ದೇನೆ. ಇದಕ್ಕೆ I think 50 to 60 rupees ಏನಾದರೂ ಬೇಕು, ಆಯಿತಾ? I love gun powder, ಅದಕ್ಕೋಸ್ಕರ ಇದು ಕೂಡ ಒಟ್ಟಿಗೆ ಆರ್ಡ್ರ್ ಮಾಡಿದ್ದೇನೆ. ಸೊ ಅದನ್ನು ಸೈಡಿಗೆ ಇಡುವ. ಇನ್ನು ನೆಕ್ಸ್ಟ್ ಮೇನ್ ಕೋರ್ಸ್ ಬಗ್ಗೆ ಮಾತಾಡುವ. ಸೊ ಕ್ವಾಂಟಿಟಿ ಎಲ್ಲ ಪ್ರೈಸಿಗೆಲ್ಲ ಸೂಪರ್ ಕ್ವಾಂಟಿಟಿ, ಒಳ್ಳೆ ಕ್ವಾಂಟಿಟಿನೇ, ಆಯಿತಾ? ನಾನು ಚೆಕ್ ಮಾಡಿದ್ದೇನೆ. ಆಂಧ್ರ ಮೀಲ್ಸ್ ಏನು ಬಾಬಾಯಿ ಟಿಫಿನ್ಸಲ್ಲಿ ಇದೆ, ಅದು ಯಾವಾಗಲೂ ಇರೋದಿಲ್ಲ ನಂಗೆ ಗೊತ್ತಿರುವ ಹಾಗೆ. I have no idea, but Sunday ಮಾತ್ರ ಇರ್ತದ, ಸಂಡೇ ಸ್ಯಾಟರ್ಡೆ ಇರ್ತದ ಅಂತ ಕಾಣ್ತದೆ, ಕನ್ಫರ್ಮ್ ಇಲ್ಲ. ಸೊ ಇವಾಗ ಇದರಲ್ಲಿ ನಾನು ನಿಮಗೆ ಏನೆಲ್ಲ ಇದೆ ಅಂತ ಹೇಳ್ತೇನೆ. ಸೊ ಕ್ಲೋಸಪ್ಪಲ್ಲಿ ನೋಡಿದರೆ ಇಷ್ಟು ಐಟಮ್ಸ್ ಇದೆ, ಆಯಿತಾ? ಸೊ ಚಪಾತಿ, ಸಂಡಿಗೆ, ಮೆಣಸು ಆ್ಯಂಡ್ ಎರಡು ರೀತಿಯ ಸಾರು ಆ್ಯಂಡ್ ತುಪ್ಪ, ಗನ್ ಪೌಡ್ರು. ಮೇನ್ ಕೋರ್ಸಲ್ಲಿ ಅನ್ನ ಇದೆ, ಪಾಯಸ ಇದೆ. I think ಇದು ಗೋಬಿ ಮಂಚೂರಿ ಸಮಥಿಂಗ್ ಆ ಥರ ಡ್ರೈ ಏನೋ ಐಟಮ್ ಇದೆ. ಇಲ್ಲಿ ಸ್ವಲ್ಪ ರಸ ಸಾಂಬಾರು ಥರ ಏನೋ ಇದೆ. ಇಲ್ಲಿ ಕೂಡ ಏನೋ ಸಾಂಬಾರು ಥರ ಏನೋ ಇದೆ. <laughs> I don't know ಆಂಧ್ರದಲ್ಲಿ ಏನು ಕರೀತಾರೆ ಅಂತ, ಬಟ್ ಇದು ಮೊಸರು ಆ್ಯಂಡ್ ಇದು ಚಟ್ನಿ. ಸೊ ಇದಿಷ್ಟು ಐಟಮ್ಸ್ ನಿಮಗೆ 188 ರುಪೀಸಿಗೆ ಸಿಗ್ತದೆ, ಆಯಿತಾ? ಇಷ್ಟು ಐಟಮ್ಸ್ 188 ರುಪೀಸಿಗೆ ಸಿಗ್ತದೆ. ಬಟ್ ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿದ್ದು ಝೊಮ್ಯಾಟೊದಲ್ಲಿ, ಅದರಲ್ಲಿ ನನಗೆ 150 ರುಪೀಸಿಗೆ ಇಷ್ಟು ಐಟಮ್ ಸಿಕ್ಕಿತ್ತು. ಈ ಸರ್ತಿ ಆಫರ್ ಬೇಕು ಅಂತೇಳಿ ಸ್ವಿಗ್ಗಿಗೆ ಸ್ಟಾರ್ಟ್ ಮಾಡಿದೆ, ಇದರಲ್ಲಿ 188 ರುಪೀಸ್ ಸಿಕ್ಕಿತ್ತು. ವರ್ತ ಅಂತ ಕೇಳಿದ್ರೆ ಕ್ವಾಂಟಿಟಿ ವೈಸ್ ನಿಜವಾಗ್ಲೂ ವರ್ತ, ಆಯಿತಾ? ನಾರ್ಮಲಾಗಿ ನೀವು ಬೇರೆ ಏನಾದರೂ ರಾಜ್ಮಾ ಚಾವಲ್ ಅಥವಾ ಏನಾದರೂ ಒಂದು ಆರ್ಡರ್ ಮಾಡಿದರೆ ಇಷ್ಟು ರೈಸ್ ಬರ್ತದೆ, ಸ್ವಲ್ಪ ಸಾಂಬಾರು ಬರ್ತದೆ, 150 ರುಪೀಸ್ ದಾಟ್ತದೆ. ಬಟ್ ಇಷ್ಟು ಐಟಮ್ಸ್ ಇಲ್ಲ, ಒಂದು ಒಳ್ಳೆ ಭೋಜನ. ಓಕೆ, ಮಧ್ಯಾಹ್ನದ ವೇಳೆಗೆ ನೀವು ಮನೇಲಿದ್ದೀರಾ, ಸಂಡೇ ಅಥವಾ ಸ್ಯಾಟರ್ಡೇ ಅಂತ ಇದ್ದರೆ ಆರಾಮ್ಸೆ ಒಳ್ಳೆ ಕ್ವಾಂಟಿಟಿ ಅಂತ ಹೇಳ್ಬೋದು. ಓಕೆ, ಸೊ ಇವಾಗ ಎಲ್ಲಿಂದ ಸ್ಟಾರ್ಟ್ ಮಾಡುವ? ಮೊದಲನೇದಾಗಿ ನಾವು ಚಪಾತಿಯಿಂದಲೇ ಸ್ಟಾರ್ಟ್ ಮಾಡುವ. ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ ಯಾವುದರಿಂದ ತಿನ್ನಬೇಕು ಚಪಾತಿ ಅಂತ. ನನಗೆ ಏನು ಕಣ್ಣಿಗೆ ಕಾಣ್ತದೋ ಅದರಿಂದ ತಿನ್ನುವ, ಆಯಿತಾ? ಸೊ ಫಸ್ಟಿಗೆ ಸಾಂಬಾರಿದೆ, ಆಯಿತಾ? ಕ್ವಾಂಟಿಟಿ ವೈಸ್ ನಾನು ಇಷ್ಟವರೆಗೆ ಝೊಮ್ಯಾಟೊದಲ್ಲಿ ಟ್ರೈ ಮಾಡಿರುವಂಥ ಐಟಮ್ಸಲ್ಲಿ ಇದು ಒಂದು ಬೆಸ್ಟ್ ಐಟಮ್ ಮಾತ್ರ, ಪ್ರೈಸಿಗೆ ಬೆಸ್ಟ್ ಐಟಮ್, ಆಯಿತಾ? ಸೊ ಕ್ವಾಂಟಿಟಿಗೆ ನಾನು ಔಟ್ ಆಫ್ 10 9% 9 ಕೊಡ್ತೀನಿ. ಅಂದರೆ ಔಟ್ ಆಫ್ 10 9 ಇದು ಔಟ್ ಆಫ್ 10 ನಾನು ಇದಕ್ಕೆ 9 ಕೊಡ್ತೀನಿ. Because ನಾನು ತಿಂದಿರುವಂಥದ್ದು ಬೆಸ್ಟ್ ಒನ್, ಮೇ ಬಿ ಫ್ಯೂಚರಲ್ಲಿ ಇನ್ನೂ ಕೂಡ ಬೆಸ್ಟ್ ಸಿಗಬಹುದು. ಆ್ಯಂಡ್ ಚಪಾತಿ ಟೇಸ್ಟ್ ಲೈಕ್ ನಿಜವಾಗ್ಲೂ ಸೀರಿಯಸ್ ಆಗಿ ಚೆನ್ನಾಗಿದೆ. ಅದರೊಟ್ಟಿಗೆ ಒಂದು ಸಾಂಬಾರು ಅಥವಾ ಏನೋ ಇದಕ್ಕೆ ಏನು ಕರೀತಾರೆ ಗೊತ್ತಿಲ್ಲ, ಬಟ್ Literally super. ಆದಮೇಲೆ ಬನ್ನಿ ಮೈನ್ ಕೋರ್ಸಿಗೆ ಕೈ ಹಾಕುವ. ಗನ್ ಪೌಡ್ರ್ ಆ್ಯಂಡ್ ತುಪ್ಪ. ಗನ್ ಪೌಡ್ರನ್ನ ಅದರ ಮೇಲೆ ಚೆಂದ ಸುರಿದು ಅದರ ಮೇಲೆ ತುಪ್ಪ ಹಾಕಿ ಊಟ ಮಾಡುವ ಬನ್ನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡುವ, ಆದಷ್ಟು ನಮಗೆ ಹೇಗೆ ಆಗ್ತದೆ. ಗನ್ ಪೌಡ್ರ್ ಇಲ್ಲ, ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಅದು ಗೊತ್ತಿಲ್ಲದೆ ಸುಮ್ಮನೆ ಆರ್ಡರ್ ಮಾಡಿರುವಂಥದ್ದು ಸೂಪರಾಗಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಬೇಕು, ಲೈಕ್ ನನಗೆ ಯಾವ್ದು ಚಂದ ಅನಿಸ್ತಿತ್ತು ಅದನ್ನು ವೀಡಿಯೋ ಮಾಡಿ ನಿಮಗೂ ತೋರಿಸಬೇಕು ಅಂತ ಆಯಿತಾ. ಊಟ ಮಾಡುವ ಅದಕ್ಕಿಂತ ಮುಂಚೆ ಒಂದು ಡ್ರೈ ಐಟಮ್ ಏನಿದೆ, ಲಾಸ್ಟ್ ಟೈಮ್ ಆರ್ಡರ್ ಮಾಡುವಾಗ ಗೋಬಿ ಬಂದಿತ್ತು. ಈ ಸರ್ತಿ ಎಂತ ಅಂತ ಗೊತ್ತಿಲ್ಲ, ಬಟ್ ಸಣ್ಣ ಸಣ್ಣ ಪೀಸ್ ಇದೆ ಆಯಿತಾ. I have no idea ಇದೇನು ಅಂತ. ಒಳಗಡೆ ಗ್ರೀನ್ ಗ್ರೀನ್ ಇದೆ ಆಯಿತಾ, ಮೆಣಸಿನ ಥರ ಇದೆ, ಬಟ್ ಮೆಣಸಲ್ಲ ಇದು ಆ್ಯಕ್ಚುಲಿ. ಯಾವುದಾರ್ದು ಫ್ರೈ ಮಾಡಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಬಿಸಿಲಲ್ಲಿ ಸ್ವಲ್ಪ ಸಾಗಿ ಸಾಗಿ ಇದೆ, ಅದೊಂದು ಮಾತ್ರ. ಸೊ ಇವಾಗ ನಾವು ಮೇನ್ ಕೋರ್ಸಲ್ಲಿ ಈ ಒಂದು ಕಂಟೈನರ್ ಒಳಗೆ ಏನು ಬಂದಿತ್ತು ಅದನ್ನು ಫಸ್ಟಿಗೆ ಟ್ರೈ ಮಾಡುವ. ಓಕೆ, ಸೊ ಫಸ್ಟಿಗೆ ಗನ್ ಪೌಡ್ರ್ ಇಟ್ಟೆ ತುಪ್ಪ ಹಾಕಿ what A combination ಆಯಿತಾ, ಸೂಪರ್. ಒಂದು ಪೌಡ್ರ್ ರೊಟ್ಟಿಗೆ ತುಪ್ಪ ಹಾಕಿ ತಿಂತಿದ್ರಿಲ್ಲ, ಆಹಾ ಸ್ವರ್ಗ ಸ್ವರ್ಗ. ಯಾವುದೇ ರೀತಿಯ ಸಾಂಬಾರು ಬೇಡ, just with gun powder and ತುಪ್ಪ ತಿನ್ನು ಅಂತ ಅನಿಸ್ತದೆ ಆಯಿತಾ. ಅಷ್ಟು ಚೆನ್ನಾಗಿದೆ ಆಯಿತಾ ಗನ್ ಪೌಡ್ರು. ಸೊ ವರ್ತ್ ಆಯಿತಾ. ಸೊ ಎಕ್ಸ್ಟ್ರಾ ಕೂಡ ಆರ್ಡ್ರ್ ಮಾಡಿದ್ದೇನೆ, ಸೊ ಇದು ಕೂಡ ವರ್ತೆ. ಸೊ ಇನ್ನು ಚಟ್ನಿ, ಇಲ್ಲಿ ಸಣ್ಣದಾಗಿ ಚಟ್ನಿ ಥರ ಕೊಟ್ಟಿದ್ದಾರೆ ನೋಡಬಹುದು. ಸೊ ಇದರೊಟ್ಟಿಗೆ ಟ್ರೈ ಮಾಡೋ ಬನ್ನಿ. ಆಹಾ, ಚಟ್ನಿ ಕೂಡ ಅಷ್ಟೇ ಸೂಪರ್ ಆಯಿತಾ. ಇದೊಂಥರ ಬದನೆಯಲ್ಲಿ ಒಂದು ಮಾಡ್ತೇವಲ್ಲ ಚಟ್ನಿ ಥರ ಅದು. ಸೊ ಆ್ಯಕ್ಚುಲಿ ಇದಕ್ಕೆ ಏನಾದ್ರು ಸ್ಪೆಸಿಫಿಕ್ಕಾಗಿ ಹೆಸರಿದೆಯಾ ಅಂತ ಚೆಕ್ ಮಾಡೋ ಬನ್ನಿ. ರೈಸು, ಚಪಾತಿ, ಚಟ್ನಿ ಬಂದಿದೆ. ಪಪ್ಪು ಅಂದರೆ I think ಇದು, and veg curry, veg fry, sambar, rasam, curd, pudi, ghee, fried chilli, okay ಇದೆ. ಆ್ಯಂಡ್ ಸ್ವೀಟಾಗಿ ಪಾಯಸ ಇದೆ. ಸೊ ಪರ್ಫೆಕ್ಟಾಗಿ ಯಾವುದೇ ಅಂತ ಗೊತ್ತಿಲ್ಲ, ಬಟ್ ಇದು ಚಟ್ನಿ ಅಂತ ಕನ್ಫರ್ಮ್ ಗೊತ್ತು. ಸೂಪರ್ ಆಯಿತಾ, ಚಟ್ನಿ ಒಟ್ಟಿಗೆ ಕಾಂಬಿನೇಷನ್ ಸೂಪರ್. ಈಗ ಪಪ್ಪು ಇದು ನನಗೆ ಗೊತ್ತಿರೋ ಪಪ್ಪು ಇದು ಫಸ್ಟಿಗೆ ಟ್ರೈ ಮಾಡಿರುವಂಥದ್ದು. ಇದಕ್ಕೆ ಬೇರೆ ಏನೋ ಕರೀತಾರೆ ಅಂದ್ಕೊಳ್ತೇನೆ. ಸೊ ಇದರೊಟ್ಟಿಗೆ ಇವಾಗ ಟ್ರೈ ಮಾಡುವ.
ಇಂಟ್ರೆಸ್ಟಿಂಗ್. ಅಂದರೆ ಇದನ್ನು ಲಾಸ್ಟ್ ಟೈಮ್ ಟ್ರೈ ಮಾಡಿರಲಿಲ್ಲ. ಯಾವುದು ಕೂಡ ಸೇಮ್ ಅನ್ಸೋದಿಲ್ಲ ಆಯಿತಾ. ಟೇಸ್ಟಲ್ಲಿ full different different. I don't know what is this. ಇದು ಕೂಡ ಬದನೆ, ಹೌದು, ಇದು ಕೂಡ ಬದನೆ ಹಾಕಿದ್ದಾರೆ. ಒಂಥರ ಸ್ವೀಟಿ ಟ್ಯಾಂಗಿ ನೋ ವಾ. ಅದರೊಟ್ಟಿಗೆ ಒಂದು ಸಣ್ಣದಾಗಿ ಸಂಡಿಗೆ ಕೂಡ. ಮೆಣಸನ್ನು ರಿವ್ಯೂ ಮಾಡೋ ಬನ್ನಿ. ಅದು ಕೂಡ ಚೆನ್ನಾಗಿದೆ. ಅಷ್ಟೇ ರಸಮಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ನಮ್ಮ ಮಂಗಳೂರು ಅಥವಾ ನಮ್ಮ ಊರಲ್ಲಿ ಮಾಡುವ ರಸಮಿಂತ ಡಿಫ್ರೆಂಟ್ ಆಗಿದೆ. ಬಟ್ ಫೀಲ್ ಅಂದರೆ ಅದೇನೋ ಟೇಸ್ಟು ಏನೋ ಐಟಮ್ಸ್ ಚೇಂಜಸ್ ಮಾಡಿ ಹಾಕಿದ್ದಾರೆ. ಸೊ ಹಾಗಾಗಿ ಡಿಫ್ರೆಂಟ್ ಆಗಿದೆ. ಇನ್ನು ಸಾಂಬಾರಲ್ಲಿ ಸೂಪರ್ ಸೂಪರ್ ಸಾಂಬಾರು. ಆ್ಯಕ್ಚುಲಿ ನೋಡಲಿಕ್ಕೆ ಚೆಂದ ಕಾಣ್ತಾ ಉಂಟು. ಒಂದು ಕ್ಯಾರೆಟ್ ಪೀಸ್ ಸಿಕ್ಕಿತ್ತು, ಈರುಳ್ಳಿ ಬಟಾಟೆ ಸಿಕ್ಕಿತ್ತು. ಆಹಾ, ಆಂಧ್ರದಲ್ಲಿ ಹೋಗಿ ಊಟ ಮಾಡೋ ಚಾನ್ಸ್ ಉಂಟಾಗೋತಿಲ್ಲ, ಬಟ್ ಆಂಧ್ರ ಮೀಲ್ಸನ್ನು ಪರ್ಫೆಕ್ಟಾಗಿ ಟೇಸ್ಟ್ ಮಾಡ್ತಿದ್ದೇನೆ ಅಂತೂ. ಒಳ್ಳೆ ಮದುವೆ ಊಟ ಮಾಡಿದ ಫೀಲ್ ಸಿಗ್ತದೆ ಉಂಟಾಯ್ತಾ. ಆ್ಯಕ್ಚುಲಿ ಇಷ್ಟು ಐಟಮ್ಸಲ್ಲಿ ಯಾವ ಕಾಂಬಿನೇಷನ್ ಒಟ್ಟಿಗೆ ಬೆಸ್ಟ್ ಅಂತ ಕೇಳಿದರೆ I have no option. ಎಲ್ಲ ಕೂಡ ಬೆಸ್ಟ್ ಇದೆ, ಎಲ್ಲ ಲಿಟ್ರಲಿ ಎಲ್ಲ ಕೂಡ ಬೆಸ್ಟ್ ಇದೆ. ಸೊ ಕ್ವಾಂಟಿಟಿ ವೈಸ್ ಕೂಡ ಸೂಪರ್ ಆ್ಯಂಡ್ ಕ್ವಾಲಿಟಿ, ಟೇಸ್ಟ್, ಪ್ರೈಸಿಗೆ ನಿಜವಾಗ್ಲೂ ವರ್ತ್. ನಾನು ಬೇರೆ ಫುಡ್ಡನ್ನೆಲ್ಲ ಟ್ರೈ ಮಾಡಿರೋ ರೀತಿಯಲ್ಲಿ ಇದು 100% ವರ್ತ್ ಆಯಿತಾ. ಪಾಯಸ ಕೊಟ್ಟಿದ್ದಾರೆ, ಪಾಯಸ ನೋಡುವ. ಆಹಾ, ಸೀರಿಯಸ್ ಆಗಿ ಹೇಳ್ತಾನೆ, ಯಾವುದೋ ಮದುವೆ ಊಟ ಮಾಡಿದ ಅನಿಸ್ತಾ ಉಂಟು. ಪಾಯಸ ಅಂತೂ ಲಿಟ್ರಲಿ ನಾನು ಬೆಂಗಳೂರಲ್ಲಿ ಪಾಯಸ ತಿಂದೇ ಇಲ್ಲ ಆಯಿತಾ. ಹೌದು, ನನಗೆ ಊರಿನ ನೆನಪಾಗ್ತಾ ಉಂಟು, ಆ ಮದುವೆಗೆ ಹೋಗಿ ಊಟ ಮಾಡಬೇಕು ಅಂತ ಆಗ್ತಾ ಉಂಟು. ಸೊ ಬೆಂಗಳೂರಲ್ಲಿದ್ದು ಮದುವೆ ಊಟ ಮಾಡಬೇಕು ಅಂತ ಆಸೆ ಇದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡ್ಬೋದು. ಬಟ್ ನಿಮಗೆ ಆಂಧ್ರ ಸ್ಟೈಲ್ ಇರುತ್ತೆ, ನಮ್ಮ ಊರಿನ ಸ್ಟೈಲ್ ಇರೋದಿಲ್ಲ. ಟೇಸ್ಟ್ ವೈಸ್ ಎಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ, ಕಾಂಪ್ರಮೈಸ್ ಇಲ್ಲವೇ ಇಲ್ಲ ಇವರದು. ಸೂಪರ್ ಆದ ನನಗೆ. ಕ್ವಾಂಟಿಟಿ ಕೂಡ ಆರ್ಡ್ರ್ ಮಾಡಿದವನಿಗೆ ಒಂದು ನೆಮ್ಮದಿ ತೃಪ್ತಿ ಉಂಟಾಯ್ತು, ಅಷ್ಟು ಕ್ವಾಂಟಿಟಿ. ಒಂದು ಒಳ್ಳೆ ಕಾಂಬಿನೇಷನ್ನ ಊಟ, ಯಾವುದು ಬೇಕು ಯಾವುದು ಬೇಡ ಅಂತ ಏನೂ ಇಲ್ಲ, ಎಲ್ಲ ಕೂಡ ಬೇಕಾಗುವಂಥದ್ದೇ. ಟೇಸ್ಟ್ ಕೂಡ ಸೂಪರ್ ಆಗಿರುವಂಥದ್ದೇ. ಇದರಲ್ಲಿ ನನಗೆ ಇದು ಇಷ್ಟ ಇಲ್ಲ ಅಂತ ಹೇಳಿ ಬಿಡುವಂಥ ಆಪ್ಷನ್ ಇಲ್ಲ. ಕ್ವಾಂಟಿಟಿ ಸೂಪರ್ ಆಗಿದ್ದು ನನ್ನ ಹೊಟ್ಟೆ 100%, 0%ಇಂದ 100% ನನ್ನ ಹೊಟ್ಟೆ ಈಗ ತುಂಬ್ತದೆ. ಸೊ ಇದಿಷ್ಟು ಶಾರ್ಟಾಗಿ ನಿಮಗೆ ಹೇಳಿದ್ದೇನೆ. ಫುಲ್ ಮೀಲನ್ನು ನಾನು ಆರಾಮ್ಸೆ ಮೂವಿ ನೋಡ್ಕೊಂಡು ಕಂಪ್ಲೀಟ್ ಮಾಡ್ತೇನೆ ಆಯಿತಾ. ಯಾಕೋ ಕ್ವಾಂಟಿಟಿ ಇನ್ನೂ ಹಾಗೇ ಇದೆ. ಈ ಒಂದು ತುಪ್ಪದೊಟ್ಟಿಗೆ ಗನ್ ಪೌಡ್ರು, ಯಾವುದನ್ನು ಹೊಗಳೋದು ಯಾವುದನ್ನು ಬಿಡೋದು ಅಂತಾಗಿದೆ, ಅಷ್ಟು ಚೆನ್ನಾಗಿದೆ ಎಲ್ಲ ಕೂಡ ಲಿಟ್ರಲಿ. ನಾನು ಬೆಂಗಳೂರಿಗೆ ಹೋಗಿದ್ರು ಹೊಸಬ, ಸೊ ಹೊಸ ಹೊಸ ಟ್ರೈ ಮಾಡ್ತಿದ್ದೇನೆ. ಬಟ್ ನಿಮಗೆ ಯಾವುದಾದ್ರು ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಇದನ್ನು ಟ್ರೈ ಮಾಡಿದರೆ ಅದನ್ನು ಕೂಡ ತಿಳಿಸಿ. ಸೊ ನನಗಂತೂ ಇಷ್ಟ ಆಯಿತು. ಔಟ್ ಆಫ್ 10 ನಾನು ಇದಕ್ಕೆ ಟೋಟಲಾಗಿ ಫುಡ್ಡು, ಪ್ಯಾಕೇಜಿಂಗು, ಕ್ವಾಂಟಿಟಿ, ಕ್ವಾಲಿಟಿ ಎಲ್ಲವನ್ನು ಸೇರಿ 9 ಕೊಡ್ತಾಯಿದ್ದೀನಿ. ಪ್ರೈಸಿಗೆ ನಾನು ಕೊಟ್ಟದ್ದು 188 ರುಪೀಸ್. ಪ್ರೈಸಿಗೆ ಔಟ್ ಆಫ್ 10 9 ಕೊಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಕಮ್ಮಿ ಕೊಡಬೇಕು ಅಂತ ಹೇಳುವಂಥ ರೀಸನ್ ಅಂತ ಹೇಳಿದ್ರೆ, ಒಂದು ಡ್ರೈ ಐಟಮ್ ಕೊಟ್ಟಿದ್ದಾರಲ್ಲ, ಲಾಸ್ಟ್ ಟೈಮ್ ಗೋಬಿ ಕೊಟ್ಟಿದ್ರು, ಈ ಸರ್ತಿ ಏನೋ ಬೇರೆ ಕೊಟ್ಟಿದ್ರೆ ಇದು ಸ್ವಲ್ಪ ಸಾಗಿ ಸಾಗಿ ಇದೆ, ಅಂದರೆ ಬೆಳಿಗ್ಗೆ ಮಾಡಿಟ್ಟದ್ದು ಆ ಥರ ಇದೆ. ಸ್ವಲ್ಪ ಬಿಸಿ ಬಿಸಿಯಾಗಿ ಕ್ರಂಚಿ ಕ್ರಂಚಿ ಇರ್ತಿದ್ರಲ್ಲ, ಸೆಟ್ 100% ಟೋಟಲಿ ಒಂದು ವರ್ತ್ ಮೀಲ್ಸು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಸ್ವಿಗ್ಗಿದು ಝೊಮ್ಯಾಟೊದು. ಆರ್ಡ್ರ್ ಮಾಡಿದರೆ ಡೈರೆಕ್ಟ್ ಕ್ಲಿಕ್ ಮಾಡಿ ಆರ್ಡ್ರ್ ಮಾಡಿ, ಆಯಿತಾ? ಅಥವಾ ಬಾಬಾಯಿ ಟಿಫಿನ್ಸ್ ಅಂತ ನೀವೇ ಸರ್ಚ್ ಮಾಡಿ. ಇದು ಜಯನಗರದಲ್ಲಿದೆ, ಜಯನಗರ ಬಿಟ್ಟು ಬೇರೆ ಕಡೆ ಇದೆಯಾ ಅಂತ ಗೊತ್ತಿಲ್ಲ, because ಇದರಲ್ಲಿ ಕೂಡ ಹಾಕಿಲ್ಲ. ಟೇಸ್ಟ್ the ಆಂಧ್ರ ಸ್ಟೈಲ್ ಅಂತ ಕ್ಯಾಪ್ಷನ್ ಇದೆ ಅಷ್ಟೇ. ಸೊ I hope ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಸೊ ಆರ್ಡ್ರ್ ಮಾಡಿ, ಅಥವಾ ಹತ್ತಿರದಲ್ಲಿದ್ದರೆ ಹತ್ತಿರದಲ್ಲಿ ಹೋಗಿ ತಿನ್ನಿ. I love it. So ಅಲ್ಲಿ ಹೋಗಿ ಊಟ ಮಾಡಿದ್ರೆ ನಿಮಗೆ ಎಲೆ ಹಾಕಿ ಊಟ ಮಾಡ್ತಾರೆ ನಾನು ಅಂದ್ಕೊಳ್ತೇನೆ, because ಫೋಟೋದಲ್ಲಿ ಆ ಥರ ಇತ್ತು. ಆ್ಯಂಡ್ ಎಷ್ಟೋ ಐಟಮ್ಸ್ ಬಟ್ಲಲ್ಲಿ ಕೊಡೋದಕ್ಕಿಂತ ಎಲೆಯಲ್ಲಿ ಕೊಡೋದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ I hope ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಬೇರೆ ಬೇರೆ ವೀಡಿಯೋಸ್ಗಾಗಿ KC shows ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ. ಬಾಯ್. ತುಪ್ಪ ತುಪ್ಪ ತುಪ್ಪ.